ಪರಿವಾಳ ಹರಿವತ್ತ ಗೆಳೆಯ, ಮನಸ್ಸಿಗೆ ತಳಮಳ ಹೋದ ಗೆಳೆಯ. ಯಾಕ್ ಕುಂತನ ಹಾಪ್ ಸುಳ ಮಗ? ಹಿಂಗ್ಯಾಕ್ ಕುಂತೀವೋ? ಹಿಂಗ್ಯಾಕ್ ಕುಂತಿ?
ಏನ್ ಹೇಳ್ಬೇಕ್, ಬಾ ಕುಂದ್ರ ಬಾ.
ಹಿಂಗ್ಯಾಕ್ ಕುಂತೀವೋ?
ಏನ್ ಹೇಳ್ಬೇಕ್ ಬಿಡ ನನ್ ಪರಿಸ್ಥಿತಿ.
ಅಂತದೇನಾಗೈತಿ? ಯಾರ್ ಹೊಡೆದಾರ ನೇನ? ಹೇಳ್ಬೇಕ್ರ ಅಡ್ಡ ಸೇತ್ನ ಅವ್ರನ್ನ.
ಯಾರ
ಹೇಳ್ಬೇಕ್ರ ಅಡ್ಡ ಸೇತ್ನ ಅವ್ರನ್ನ.
ನೀನ್
ಹಾ.
ಸುಮ್ಮನೆ
ಕೊಟ್ ನೋಡಂಗ ನೀನ.
ಲೇ, ನನ್ ಕಷ್ಟ ನನಗೈತಿ, ಸುಮ್ಮನೆ ಕುಂದ್ರಲೇ ಅಪ್ಪ. ಅಲ್ಲಿ ಏನ್ ಕೆಲಸ ಮಾಡ್ಕೊಳೋದ ಗೊತ್ತಾಗೋದ್ಲಿ ಅಪ್ಪ, ಖರ್ಚಿಗೆ ರೊಕ್ಕ ಇಲ್ದಂಗ ಆಗ್ಬಿಡೈತೆ.
ನಾನು ಒಂದ್ ಐಡಿಯಾ ಹುಡುಕೊಟ್ಟಿದ್ದೀನಿ.
ಹೇಳ, ಐಡಿಯಾ ಹೇಳ.
ಆ ಹೇಳ.
ಹಾ ಹೇಳ.
ಹಿಂಗ್ ಮಾಡೋಣ, ಇಬ್ಳಾರ ಒಂದ್ ಅಂಗಡಿ ಇಡೋಣ.
ಹೆಂಗ್ ಮಾಡೋಣ? ಹಾ.
ಅಂಗಡಿ ಇಟ್ಟು ಹಿಮಾಲಿನ ಅಂಗಡಿ ಇಡೋಣ.
ಹಾ.
ಹಿಮಾಲಿನ ಅಂಗಡಿ ಇಟ್ಟು ದಿನ
ಆ ವಿಮಾನ ನಾವಿಬ್ರು ಹಾಕ್ಯಂತ ಕುಂತ್ ಬಿಡೋಣ, ಆಮೇಲೆ ಎರಡು ಕೈಲಿ ಲಬ್ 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 ಹಾಕ್ಯಂಬಿಡೋಣ. ಯಾವ್ರ ಬದುಕ ಐಡಿಯಾ ಹೇಳಂದ್ರ ಇವ ಏನ್ ಮಾಡಲ್ಲ ಗಿಡ, ಏನ್ ರೊಕ್ಕ ಬರಂಗ ಒಂದ್ ಏನ್ ಐಡಿಯಾ ಕೊಡ್ಲಿ ಅಪ್ಪ.
ಒಬ್ಬ ನೆತ್ತನ್ನ.
ಇವತ್ತು ಎತ್ತಿ ಬಿಡೋಣ, ನಾಳೆ ಟಿವ್ಯಾಗ ಬರ್ತಾ ಬ್ರೇಕಿಂಗ್ ನ್ಯೂಸ್, ಇಬ್ಬರು ಯುವಕರಿಂದ ಒಬ್ಬನ ಹತ್ಯೆ, ಆಮೇಲೆ ನಮ್ನಿಬ್ರು ಇವರಿಬ್ಬರಿಗೂ ಜೈಲು ಪಾಲು ಅಂತ ಬರ್ತಾ, ಆಮೇಲೆ ಇವು ಎಣ್ಸ್ಕೊಂತ ಕುಂದ್ರ ನಾವು 1 2 3 ಕಂಬಿ ಎಣ್ಸ್ಕೊಂತ. ಬ್ಯಾರೆ ಯಾವ ಐಡಿಯಾ ಹೇಳ.
ಅಲ್ಲ, ಬೇರೆ ಬ್ಯಾಂಕ್ ಲೂಟಿ ಮಾಡೋಣ.
ಬ್ಯಾಂಕ್ ಲೂಟಿ ಮಾಡ. ಇವತ್ ರಾತ್ರಿ ಬ್ಯಾಂಕ್ ಲೂಟಿ ಮಾಡೋಣ, ನಾಳೆ ರಾತ್ರಿ ಈಗೂ ಉಂಟೆ ಇಬ್ಬರು ಯುವಕರಿಂದ ಬ್ಯಾಂಕ್ ಲೂಟಿ, ಆಮೇಲೆ ಕರ್ಕೊಂಡೋಗಿ ಚಂದ ಗುದ್ದನ್ ಕೋಲಿಗೆ ಖಾರ ಪುಡಿ ಹಚ್ಚಿ ತುರುಕ್ತಾರ, ತುರುಕ್ಸ್ಕೊಂಡ್ ಬರೋಣ. ಬ್ಯಾರೆ ಯಾವ ಒಳ್ಳೆ ಐಡಿಯಾ ಹೇಳಿ.
ಚರಿದ ಅಂಗಡಿ ಇಡ.
ಶರೀರ ಅಂಗಡಿ ನಮ್ ಫ್ರೆಂಡ್ಸ್ ಇದಾರ, ಅಲ್ಕಾಸ್ ಫ್ರೆಂಡ್ಸ್, ಅವ್ರು ಉದ್ರಿ ಕುಡ್ದು ಕುಡ್ದು ಕುಡ್ದ ಹಾಳು ಮಾಡ್ಬಿಡ್ತಾರ ನೋಡಿ ನಮ್ಮನ್ನ. ಬ್ಯಾರೆ ಯಾವ್ರು ಹೇಳಿ.
ಬೇರೆದ ಹಂಗಾರ ನೀನ ಒಂದ್ ಹುಡುಕ.
ನಾವ್ ಐಡಿಯಾ ಬಂದಿದ್ರು ನಿನಗೆ ಯಾಕೆ ಕೇಳ್ತಿದ್ವಿ ಅಪ್ಪ, ಯಾವ್ರು ಹೇಳಿ.
ಮನಿ ಲೂಟಿ ಮಾಡೋಣ.
ಮನಿ ಲೂಟಿ ಮನಿ ಖಾರ ಪುಡಿ ತುರುಕ್ಸಬೇಕಂತೇನ? ಬ್ಯಾರೆ ಹೇಳಿ. ಲೇ ನಂಗೊಂದ್ ಐಡಿಯಾ ಐತ್ ಬಾಲೆ, ಮಾಡೋಣ ಅದ್ನ? ಬಾ ಬಾ.
ಹೋಗೋಣ.
ಲೇ
ಏನ ತೋಮರಿಯ ನಿನಗ ಹಂಗ್ಯಾಕ್ ಮಾಡ್ತಿ?
ಬಂತ್ಲೇ ನನಗ,
ಬಂತ ಬಂತ ಕುತ್ಬಾಗ.
ಬಂತ ಬಂತ್ಲೇ. ಏ ಅದ ಅಲ್ಲಿ ಐಡಿಯಾ ಬಂತ, ಐಡಿಯಾ.
ಹಾ ಹಾ ಎಂತದ?
ನಾ ಹೇಳ್ದಂಗ ಮಾಡ್ತೀಯ?
ಹಾ ಹೇಳ ಮಾಡ್ತೀನಿ ತಗೋ.
ಅಲ್ಲಿ ಅಲ್ಲಿ ಕೆಲಸ ಮಾಡಕ್ ಕುಂತಿಲ್ಲ, ಅಲ್ಲಿ ಪುಟ್ಟಿ ಐತಲ್ಲ, ಆ ಪುಟ್ಟಿ ತರ್ಬೇಕು ನೋಡು.
ಹಾ ಹಾ ನೋಡ್ಬೇಕಾರ ಪಕ್ಕ.
ತರ್ಬೇಕು. ಅವ್ರು ಹೊಡೆದ್ರ ನಂಗೆ ಗೊತ್ತಲ್ಲ, ಹೋಗಿ ತೊಂಬ.
ಹಾ
ಆ
ನೋಡ ಪುಟ್ಟಿ ತಂದಿನಿ.
ಏ ಗಂಡ ಅಂದ್ರೆ ಗಂಡಲೇ ನೀನು, ಈ ಊರಿನ ಕೊಳ್ಳಲೇ ನೀನು.
ಹ್ಮ್ ಯಾಕಂತೀವೋ ನೀನು?
ಏ ಇರ್ಲಿ ಬಾ, ಹೊತ್ಕಾಲ್ ಪುಟ್ಟಿನ ಇಷ್ಟ ನಿಂದ್ರು ಬಂದೆ.
ವ್ಯಾಪ್ ಸುಳಮ. ಹೊಡಿ ಬಿಡು ಹೊಡಿ ಬಿಡು ಹೊಡಿ ಬಿಡು.
ಏಯ್ ನಾ ಯಾಕೆ ಕೊಡಿ ಬಾಲೆ ನೀನು, ನಿಂದ್ರ ಸುಮ್ಮನೆ, ನಿನ್ಗಲ್ಲದ ಹೊಡ್ಯಾಕ.
ಇಟ್ಟಿ
ಹೌದೇ ಹೌದೇ ಹೌದೇ. ಲೇ
ಎಲ್ಲಿಟ್ಟ?
ಏಯ್ ಎಲ್ಲಿ ತಾಯ ಹಾವು ಎಲ್ಲಿ? ಈ ಪುಟ್ಟಿ ಒಳಗೆ ಹಾವು ಐತಿ.
ಹಾಕ್ಸು
ಏನಂದ್ಯಲ್ಲ?
ಏನೇನು ಆಯ್ತು, ಹಬ್ಬಿಸ್ಬಿಡೋಣ.
ಈ ಪುಟ್ಟಿ ಒಳಗೆ ಹಾವು ಐತಿ ಅಂತ ನಾವು ಹಬ್ಬಿಸ್ಬಿಡೋಣ. ಈ ಪುಟ್ಟಿ ಒಳಗರ ಹಾವನ್ನ ಯಾರು ಹೊಡಿತಾರ ಅವ್ರಿಗೆ ನಾವು 5,000 ಕೊಡ್ತೀವಿ.
ಹ್ಮ್
ಯಾರು ಹೊಡಿಲಿಲ್ಲ ಅಂದ್ರ ಅವ್ರು ನಮ್ಗೆ 5,000 ಕೊಡ್ಬೇಕು. ಓಕೆನಾ? ಹೆಂಗೈತೆ ಐಡಿಯಾ?
ಮಸ್ತ್ ಐತಿ.
ಮಸ್ತ್ ಐತಿಲ್ಲ? ಹಿಂಗ ಮಾಡಿ ಬೇಜಾನ್ ರೊಕ್ಕ ಸಂಪಾದನೆ ಮಾಡೋಣ.
1 ಲಕ್ಷ ಮಾಡೋಣ
ಏ ಬಿಳ್ಳೆ, ಇಲ್ಲಿ ಊರಾಗ 1 ಲಕ್ಷ ಹೆಂಗ್ ಕೊಡ್ಬೇಕು, 5,000 ರೂಪಾಯಿದಂಗ ಮಾಡೋಣ. ಇವತ್ತು ರಾತ್ರಿ ಪಾರ್ಟಿಗೆ ಮಾಡ್ಕೊಂಬಿಡೋಣ ನಾವು. ಐತಿಲ್ಲ?
ಮಾಡೋಣ.
ಐತಿ. ಯಾವನೊಬ್ಬ ಬರೋವಲ್ಲಲ್ಲಿ, ಆ ಹೊಡ್ಯಕ್ಕೆ ಯಾವನು ಬರೋವಲ್ಲಲ್ಲಿ. ಏಯ್ ಅಲ್ಲಿ ಯಾವನೊಬ್ಬ ಬಂದ್ಲೆ ಬಾರಿ ಸುಮಾರು, ಅವ್ನು ಹಿಡ್ದು ಆ ಓಡ್ಸ ನಾವು. ಹಾ
ನಮ್ಮ ಊರಾಗ ನೀರ್ ಬಿಟ್ರ ಅವನು ನೀರ್ ಕುಡ್ದು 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 ಯಾಡಕ್ ಸ್ಟಾರ್ಟ್ ಆಗ್ಬಿಟ್ಟಪ್ಪ ಯಪ್ಪ, ಯಾಡಕ್ ಸ್ಟಾರ್ಟ್ ಆಗ್ಬಿಟ್ಟೈತಿ. ಪಟ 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 ಯಾಡಕ್ ಕುತ್ಕೊಂಡು ನನ್ನ ಹೆಂಡತಿ ಭೇಟಿ ಆದ್ರ.
ಏ
ಎಲ್ಲಿ ಪುಟ್ಟಿ ಒಳಗೈತಾ?
ಪುಟ್ಟಿ ಒಳಗೈತಿ, ಪುಟ್ಟಿ ಒಳಗೈತಿ ಹಾವು.
ಪುಟ್ಟಿ ಒಳಗ.
ಹಾ ಪುಟ್ಟಿ ಒಳಗೈತಿ. ಆ ಹಾವು ನೀವು ಹೊಡಿಬೇಕು.
ಏ ಅಣ್ಣ, ಹೇಳ ಮಾಡಿ ಕೇಳಿಲ್ಲ. 2 ದಿವಸ ಆತ್ ನಾನು ಎಡಕ್ ಹೋಗಿ ಬಂದು ಆಮೇಲೆ ಹೊಡಿತೀನಿ.
ಏ ಬ್ಯಾಡ ಬ್ಯಾಡ,
ಏ ಇಲ್ಲ ಫಸ್ಟ್ ಹೊಡೆದು ಹೋಗ್ಬೇಕು ಹಾವು.
ಅಣ್ಣ, ನಿನ್ ಕೈ ಮುಗಿತು ಅಣ್ಣ, ನಾ 4 ದಿವಸ ಆತ್ ನೀರ್ ಕುಡ್ದು ಹೊಟ್ಟೆ ಮ್ಯಾಗೈತಿ. ಅದು ಕುಡ್ ಅದು ಅದು ನೋಡ್ರಿ, ಯಾಡಕ್ ಪಟ್ಟ ಪಟ್ಟನ ಹೋಗಿ ಬಂದು ಆಮೇಲೆ ಹೊಡಿದ್ ನಾವು.
ಕೇಳಿ, ಆ ಹೊಡೆದ್ರೆ 5,000 ರೂಪಾಯಿ ಕೊಡ್ತೀವಿ.
5,000
5,000?
ಹ್ಞೂ, ಆ ಹೊಡೆದ್ರೆ 5,000 ಕೊಡ್ತೀವಿ, ಪಕ್ಕಾ ಕೊಡ್ತೀವಿ.
5,000 ಕೊಡ್ತೀರಾ? ಪಕ್ಕ ಕೊಡ್ತೀರಾ? ಹೊಡಿಲ್ಲ ಅಂದ್ರೆ?
ಹೊಳಿಲ್ಲ ಅಂದ್ರೆ ಆಮೇಲೆ ಹೇಳಿ ನೀನು.
ಹೌದಾ? ಹಂಗಾದ್ರೆ ಎಷ್ಟು ದೊಡ್ಡ ಐತೆ ಹಾವು ಹಂಗಂದ್ರೆ ತೆಗಿ
ಇಷ್ಟು ದೊಡ್ಡದೈತಿ.
ಏ ಸಣ್ಣ ಹುಡುಗ, ಸಣ್ಣ ಹುಡುಗ ಪಾಪ ಅಮ್ಮ ಯಾಕ?
ಏನ ತಡಿ. ಇವ ಅಮ್ಮಯ್ಯ ಗಂಡ್ರಿ, ಇವ ಮದುವೆ ಮಾಡಿದ್ರೆ 4 4 ಮಕ್ಳು ಹಿಡಿದಿದ್ದೀವ.
ಹಾ
ಅಮ್ಮಯ್ಯ ಅಮ್ಮಯ್ಯ ಗಂಡ್ರಿ.
ಅದು ಬಿಡು,
ಈಗ
ನೀ ಎಷ್ಟು
ಈಗ ಆ ಹೊಡಿತ್ಯಾ?
ಎಷ್ಟು ದೊಡ್ಡ ಐತೆ ಹಾವು?
ಹಾ ಪಕ್ಕ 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 ಹಾವು
ನೀ ಯಾಕೆ ಮಗಳ
ಏ ಅದೆಲ್ಲ ಯಾಕೆ ನಿಂಗ ಸುಮಾರ.
ಹೊಡೆದ ಮಗನ.
ಏ ಹೋಲ್ ಹೋಲ್.
ನಾ ಅಡಿವಲ್ಲಕ ಪುಡಿವಲ್ಲಕ ನಂದೇನು ಹೇಳ್ತಿಲ್ಲ ನೀನು?
ಏ ಆ ಹೊಡಿತ್ಯಾ ಈಗ?
ಈಗ ಹಾವು ಹೊಡಿಬೇಕಲ್ಲ, ಹಾವು ಹೊಡೆದಿಲ್ಲ
ಆ ಹೊಡಿತ್ಯಾ? ಕೋಲ್
ಹ್ಮ್ ತಿರ್ಲಿ.
ಈಗ ನಾ.
ಹಂಗಾರ ಹೊಡಿ, ಹಾವು ಹೊಡಿ.
ಓಕೆ ಓಕೆ ಆಯ್ತು, ಹಾವು ಹೊಡಿಬೇಕಲ್ಲ.
ಹಾ ಹೊಡಿ.
ಹಾ ಹೊಡಿ, ಸರಿ ನೀನು
ಸರಿ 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 ಸರಿ.
ಸರಿ.
ಹೊಡಿ ಹೊಡಿ. ತರಬ ಆ ಹೊಡಿಯಕ್ಕೆ ಮುಂಚೆ ಒಂದು ಕಂಡೀಷನ್.
ಯಾಕ ಏನು ಕಂಡೀಷನ್?
ನೀ ಆ ಹೊಡೆದ್ರೆ ನಾವು 5,000 ಕೊಡ್ತೀವಿ, ನೀವ್ ಹೊಳ್ಳ ನಮ್ಗೆ 5,000 ಕೊಡ್ಬೇಕು.
ಹೌದಾ? ಯಾವ್ದು ಹೊಸ ಕಾಯ್ದೆ?
ಐದು ಹಂಗ ಕಾಯ್ದೆ ಆಳದು.
ಹೌದಾ? ಈಗ ನಾ ಹೊಡಿಬೇಕಲ್ಲ,
ಹಾ ಹೊಡಿಬೇಕ.
ಹೊಡಿ.
ನಾ ಹೊಡಿಬೇಕಲ್ಲ. ನಾ ನನ್ನ ಗುಂಡು ತಲೆ ಮೇಲೆ ಆಣಿಟ್ಟು ಹೇಳ್ತೀನಿ, ಇದನ್ನ ಹೊಡೆದ ಹೋಕ್ಕಿ ನಾವು.
ಹಾ ಹೊಡಿ ಹೊಡಿ.
ಆಯ್ತಾ?
ಏ ಸರಿ
ಸರಿಲೆ ಸರಿ
ನೀ ರೊಕ್ಕ
ಹೊಡಿ, ಏನ್ ಸರಿ.
ಮಗನ.
ಕೊಳ್ಳಿಲ್ಲ ಅಂದ್ರ ನೀನು?
ಯಾರು ನನ್ನ ಗುಂಡು ತಲೆ ಮೇಲೆ ಆಣ್ಲೆ ನಾ ಹೊಡಿತೀನಿ ಅಂತ ಹೇಳಿಲ್ಲ, ಇಲ್ಲಾಂದ್ರೆ ನೀನು ನನ್ನ ಗುಂಡನ್ ಮಾಡಿಸ್ಬೇಕು ಮಗನ.
ಹಾ ಸರಿ ಹೊಡಿತಾನ.
ಆಯ್ತು ಸರಿ, ಹೊಡಿಬೇಕಲ್ಲ, ಹೊಡಿಬೇಕು.
ಆಯ್ತು ಆಯ್ತು, ಹೊಡಿ ಹೊಡಿ. ಹಾ ಹೊಡಿ ಹೊಡಿ.
ಸರಿ ಹಿಂಸರಿ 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 ಇಲ್ಲ ಮಗನ, ಹಿಂಸರಿ.
ಹಾ ಏನ್ ಸರಿ, ಎತ್ತ ಎತ್ತ.
ಹೊಡ್ಲೆ ಹೊಡ್ಲೆ ಹೊಡ್ಲೆ.
ಹಾ ಹಾ
ಹಾವು ಹಡ್ಸಿ ಮಕ್ಕಳ ನಡಿ.
ಎಲ್ಲಿ ಹೊಂಟು ನಿನ್ನ?
ಇಟ್ಲು ಹೋದ್ನ ಲೆಪ್ಪ ಹೆಂಗೀಗ?
ಈಗ ನಾ ಇನ್ನೊಬ್ಬನ ಯಾರು ಹುಡುಕ್ಬೇಕ?
ಇನ್ನೊಬ್ರು ಹುಡ್ಕದ್ನ ಯಾರು ಬರೋಲ್ರಿ ಲೆಪ್ಪ.
ಇನ್ನೊಂದು.
ಅಲ್ಲಿ ಯಾರ ಬಂದ್ರಲೇ?
ಹ್ಮ್ ಬಂದ್ರ.
ಹಾ ಬರ್ತಡಿ.
ಹ್ಮ್ ಬಂದ್. ಹ್ಮ್ ಬಂದ.
ಆ ವರ್ಷ ಕಡಿ ಬಂದ ಅಣ್ಣ ಬಂದ.
ಪುಟ್ಟಿ ಒಳಗ
ಈ ಪುಟ್ಟಿ ಒಳಗೆ ಆವೈತಿ. ಹೊಡಿತ್ಯಾ ಅಣ್ಣ? ಹೊಡಿತ್ಯಾ?
ಪಕ್ಕ ಪಕ್ಕ ಹೊಡಿತಿ.
ತಗೋ ಕೋಲ್ ಹಂಗಾದ್ರ ಹೊಡಿ.
ಏಯ್ ಹಂಗಲ್ಲ, ಹಿಡ್ಕಣ ಹಿಂಗ ಹಿಡ್ಕ. ಏನ
ಹೊಡಿತ್ಯಾ?
ಪಕ್ಕ ಹೊಡಿ.
ಹೊಡಿ.
ಹಾ
ಏ ಸರಿ ಅಣ್ಣ ಹೊಡಿತಾನ, ಹೊಡಿ.
ಸರಿ.
ಸರ್ರಬ್ಬ ಆ ಹೊಡಿಯಕ್ಕೆ ಮುಂಚೆ ಒಂದು ಕಂಡೀಷನ್ ಐತಿ. ನೀ ಆ ಹೊಡೆದ್ರ ನಾನು ನಿನ್ಗೆ 5,000 ಕೊಡ್ತೀನಿ. ನೀ ಹೊಡಿಲ್ಲ ಅಂದ್ರೆ ನನಗೆ 5,000 ಕೊಡ್ಬೇಕು.
ಕೊಡ್ತೀನಿ ಕೊಡ್ತೀನಿ,
ಕೊಡ್ತೀಯಾ? ಹೊಡಿ ಹಂಗಾದ್ರೆ.
ಪಕ್ಕ ಕೊಡ್ತೀಯ?
ರೊಕ್ಕ ಕೊಡ್ತೀನಿ.
ಪಕ್ಕ. ಹಾ.
ಸರಿ ಹೊಡಿ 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 ಹೊಡಿ. ಏಯ್ ಇಲ್ಲಿ ಆ ಹೊಡಿ ಅಂದ್ರೆ ಕೋಲ್ ಹೋಗುದು ಹೊಕ್ಕಾನ. ತಳೆಯಪ್ಪ ಕೋಲ್ ತರ್ತೀನಿ. ಲೇ ಈ ಹಾವು ಹೊಡಿಯೋರು ಯಾರು ಬರೋಲ್ರಿ ಸರ್?
ಬಂದ್ರ ಬಂದ್ರ.
ಸರ್ ಹತ್ರ ರೊಕ್ಕ ಇರ್ತಾವ, ಆ ಹೊಡಿ ರೊಕ್ಕ ಹೊಡ್ಕೊಂಬಿಡಲ್ಲಿ. ಸರ್ ಬಂದ್ರಿ ಸರ್. ಸರ ನಮಸ್ಕಾರ ರೀ ಸರ.
ನಮಸ್ತೆ.
ನಮಸ್ಕಾರಪ್ಪ.
ಸರ್ ಹಾವ್ರಿ ಹಾವ್ರಿ ಈ ಕಡೆ ಬಿಡಿ ಸರ್. ಹಾವು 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 ಸರ ನಾವ ಹಿಡಿದಿಕ್ಕಿರಿ ಪುಟ್ಟಿ ಒಳಗ.
ಹಾವ ಇಲ್ಲ ಬಂದೈತ್ಲೆ ಹಾವು ಇದೆ. ಎದಕ್ಕೆ ಹಾಕಿರ್ಲಿ ಇದನ್ನ?
ಸರ ಹಾವು ಹೊಡಿಬೇಕು ಸರ್ ಅದನ್ನ.
ಹಾವು ಹೊಡ್ಯಾಕ ಯಾರು ಹೇಳ್ಯಾರಪ್ಪ ನಿಮ್ಗ?
ಸರ ಕಷ್ಟ ಸರ್ ಹಾವು.
ಅಂದ್ರ ನಾವು ಶಾಲೆಗೆ ಇದನ್ನ ಕಲ್ಸಿವನಪ್ಪ ನಿಮ್ಗ ಕಚ್ಚಕ ಹೊಡ್ಯಾಕ?
ಸರ ಇಲ್ಲ ಸರ ಹಾವು
ನೋಡಪ್ಪ, ಪ್ರಾಣಿ ಹಿಂಸೆಯನ್ನು ಮಾಡಬಾರ್ದಂತ ಇಡೀ ನಮ್ಮ ದೇಶದಾಗ ಹೇಳ್ಯಾರ. ಪ್ರಾಣಿ ಹಿಂಸೆ ಮಾಡಕ ನಾ ಬಿಡಲ್ಲ.
ಆದ್ರ ಹಾವು ಅಲ್ರಿ ಸರ್.
ಇಲ್ಲಪ್ಪ, ಹಾವು ಹೊಡಿಸ್ಕೊಡಂಗಿಲ್ಲ ನಾನು. ಯಾಕ ಹಾವು ಹೊಡಿಸ್ಕೊಡಂಗಿಲ್ಲ ನಾನು.
ಎಲ್ಲೈತೆ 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 ಹೌದು ಎಲ್ಲೈತೆ ಹೌದು ಹೊಡಿತಿ ಹೊಡಿ. ಎಲ್ಲೈತೆ ಎಲ್ಲೈತೆ ಹಾವು ಆಗಿಲ್ಲ. 5,000 ರೂಪಾಯಿ ಕೊಟ್ಟು ನಿಂದ್ರೆ ಹೊಡಿ. ಎಲ್ಲೈತೆ ಹೌದು ಎಲ್ಲೈತೆ.
ಓ ತಮ್ಮ, ಯಾರ?
ಪುಟ್ಟಿ ಒಳಗ.
ಏ ನಮಸ್ಕಾರ ಸರ್.
ನಮಸ್ಕಾರ.
ಹ್ಞೂ ಸರ್ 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 ಆಗಿಲ್ಲಗ 5,000 ರೂಪಾಯಿ ಕೊಡ್ತೀನಿ ಅಂದಿದ್ರಿ. ನನಗೆ ಹೊರಗಡೆ ಬಂದಿದ್ರಿ ಒತ್ತರ ಕಡೆ. ಇವ್ರು 5,000 ರೂಪಾಯಿ ಕೊಡ್ತೀನಿ ಅಂದ್ರೆ ಹಾವು ಹೊಡೆದು ಹೋಗಂದ್ರಿ. ಅದಕ್ಕೆ ನಾ ಈಗ ಹೊಡೆದು ಹೋಗೋಣ ರೀ.
5,000 ನೀವು ಕೊಡ್ತೀನಿ ಅಂತೀರಾ?
ಹ್ಞೂ.
ಆ ಏಯ್, ಏನ್ ಮಾಡಾಕುಂತೀನಿ ನೀನು?
ಹಾಂ ಸರ್, ಆ ಮಂಗೇನ ಮಗನ.
5,000 ರೂಪಾಯಿ ಕೊಡ್ತೀನಿ ಅಂತ ಹೇಳಿಯಾ?
ಹ್ಞೂ ಸರ್,
ಏನಪ್ಪ ನಿಮ್ಗೆ ಇದೇನ ಕಲ್ಸಿರೋದು? ಆ
ಸರ್ ಹಾವು ಹೊಡಿ ಹಂಗೆ 5,000.
ಇವು 5,000 ಅವ.
ಪ್ರಾಣಿ ಹಿಂಸೆ ಮಾಡಬಾರ್ದಂತ ಹೇಳೈತಲ್ಲ ನಿನಗೆ. 5,000 ರೂಪಾಯಿ ಕೊಟ್ಟು ಇವನ್ ಹಾವು ಹೊಡ್ಯಾಕ ಕೇಳಿರಿ ಅಂತಂದ್ರೆ ಏನ್ ಮಾಡಾಕುಂತೀರೋ ನೀವು? ಆ
ಹಾಂ ಸರ್, ನಾವು ಯಾಡಕ್ಕೆ ಹೋಗೋ ಕುತ್ಕೊಂಡು ಹೊಡ್ತೇವೆ ನೋಡಿ
ಯಾವ್ದ್ರ ಶಾಲಿ ಮಾಸ್ತರ್ ಮರ್ಯಾದೆ ತೆಗೆದಿಟ್ರಿಯಪ್ಪ ನೀವು. ಈ ತರ ಪ್ರಾಣಿ ಹಿಂಸೆ ಮಾಡಕ ಬಿಡಂಗಿಲ್ಲ ನಾನು. ಪ್ರಾಣಿ ಹಾವು ಅಂತೂ ಹೊಡಿಸಂಗ್ ಹೊಡೆಯಂಗಿಲ್ಲ.
ಸರ್.
20 ಹಾವು ಇದ್ರಲ್ಲಿ ಇದಾವ.
ಹಾವಿಲ್ಲ ಹಾವಿಲ್ಲ ಹಾವಿಲ್ಲ.
ಹಾವಿಲ್ಲ ಈ ತರ. ಏ ಏನಿದು? ಆ ಏನ್ ಮಾಡಂತೀರಿ ನೀವು? ರೊಕ್ಕಕ್ಕೋಸ್ಕರ ಈ ತರ ಮಾಡಕ್ ಕುಂತೀರ ನೀವು? ಆ ರೊಕ್ಕಕ್ಕೋಸ್ಕರ ಈ ತರ ಮಾಡಕ್ ಕುಂತೀರಿ? ನಿಮಗ್ ಕಲ್ಸಿರೋದು ಇದೇನಾ? 20 ವರ್ಷ ಕಲಿತು 60 ವರ್ಷ ಚೆನ್ನಾಗಿ ಬಾಳ್ರಿ ಅಂತಂದ್ರೆ ನಮ್ ಇಡೀ ಇದ್ರೊಳಗ ಐತಿ. ನೀವೇನ್ ಮಾಡಕ್ ಕುಂತೀರಿ?
ತಿಳ್ಕರ್ಲಿ
ದುಡ್ಡಿಗೋಸ್ಕರ ಹಾವೈತಿ ಹಾವೈತಿ ಅಂತಂದು ಪ್ರಾಣಿ ಹಿಂಸೆ ಮಾಡಕ್ ಕುಂತೀರಿ, ಪ್ರಾಣಿ ಹಿಂಸೆ ಮಾಡಕ್ ಕುಂತೀರಿ. ಏನ್ ಮಾಡಕ್ ಕುಂತೀರಿ? ಇದೇನಪ್ಪ ನೀನ್ ಕಲ್ಸತ್ತೇನ ನಾನು?
ಹಕ್ರಿ ಅವ್ನು.
ಅಣ್ಣ ಬಾಂಡ್, ಅಣ್ಣ ಬಾಂಡ್.
ಏ ನೀನ್ ಹೇಳಿದ ಇವನಿಗೆ?
ಸರ್ ತಪ್ಪಾತ್ ಸರ್, ಅದೇನೋ ಮಾಡಕ್ ಹೋಯ್ತ್ರಿ, ತಪ್ಪಾಗ್ಬಿಡ್ತ್ರಿ.
ಏನ್ ಮಾಡ್ತೀರಪ್ಪ ನೀವು? ದಿನ ಚಂದಾಗಿ ಶಾಲೆಗೆ ಬರ್ರಿ ಅಂತಂದ್ರೆ ಒಂದಿನ ಚಂದ ನೆಟ್ಟಾಗ ಶಾಲೆಗೆ ಬರಂಗಿಲ್ಲ. ಇಲ್ಲಿ ಊರ್ ಊರ್ ಹರಿಗಾಡ್ತೀರಿ, ಹಾವು ಹೊಡದ್ನೆ ಪ್ರಾಣಿ ಹಿಂಸೆ ಮಾಡಿದ್ನೆ ಅಂತ ಹೇಳಕ್ ಕುಂತೀರಲ್ಲ. ಇದೇನಪ್ಪ ನಿನಗೆ 5,000 ರೂಪಾಯಿ ಕೊಟ್ಟು ಕಲ್ಸಿರಪ್ಪ ಇದನ್ನ?
ಹ್ಞೂ ರೀ, ಇವನ ಕೊಡ್ತೀನಿ ಅಂದ್ರಿ ಅದಕ್ಕೆ.
ಆ ಏನ್ ಮಾಡಕ್ ನೀವು?
ಇಲ್ಲ ಸರ್, ಹೊಡ್ಯಂಗಿಲ್ಲ ತೋರ್ಸ.
ಪ್ರಾಣಿ ಹಿಂಸೆ ಮಾಡುವುದಕ್ಕೆ ನಾನು ಬಿಡೋದಿಲ್ಲ.
ಸರಿ
ಚಂದಾಗ ದುಡಿದು ಚಂದಾಗ ತಿನ್ರಿ ಅಂತಂದ್ರ ಊರ್ ಊರ್ ಹರಿಗಾಡಿ ಈ ತರ ಮಾಡಕ್ ಬಂದಿರ ನೀವು? ಇದೇನಾ ನಿಮ್ಗೆ ಹೇಳ್ಕೊಟ್ಟಿರೋದು? ಏನ್ ಮಾಡ್ತಿದ್ದೀರಾ? ಆ
ಲೇ ತಿಳ್ಕ ಸರ್ ಹೇಳಕ್ತಾರ ಮಗ.
ತಪ್ಪಾತ್ರಿ ಸರ್, ತಪ್ಪಾತ್ರಿ. ಇನ್ನೊಮ್ಮೆ ಯಾವ ಪ್ರಾಣಿ ಹಿಂಸೆ ಮಾಡಲ್ರಿ.
ನನಗಲ್ಲ, ಅಲ್ಲಿ ಕೈ ಮುಗಿ ಸರ್ಗೆ.
ಇನ್ನು ಮ್ಯಾಲಿಂದ ಯಾವ ಪ್ರಾಣಿ ಹಿಂಸೆ ಮಾಡಂಗಿಲ್ಲ.
ಹಾಂ ಸರ್.
ಚಂದಾಗಿ ದುಡ್ಕೊಂಡ್ ತಿನ್ಕೋಬೇಕು. ಲೇ ನೀನ್ ದೊಡ್ಡವಾಗಿ ಅಲ್ಲಿ ಈ ತರ ಮಾಡ್ಕೊಂಡ್ ತಿನ್ನಿದ್ರೆ ನಿನಗೆ ಗೊತ್ತಾಗಲ್ಲ. ಈ ಸಣ್ಣ ಮಕ್ಳು ಕರ್ಕೊಂಡು ಪ್ರಾಣಿ ಹಿಂಸೆ ಮಾಡಕ್ ಬಂದೀಯ ನೀನ್ ಇಲ್ಲಿಗೆ?
ಸರ್ ತಪ್ಪಾತ್ರಿ,
5,000 ರೂಪಾಯಿ ಕೊಟ್ಟು ಇವನಿಗೆ ಅಲ್ಲಿಂದ ಇವನು ಓಡಿ ಬಂದಿದ್ದಾನೆ ಹಾವು ಹೊಡಿಯಕ್ಕೆ. ಇವನು ಈ ಕಡೆಯಿಂದ ಇವನು ಒಂದು ಬಡ್ಡಿ ಹಿಡ್ಕೊಂಡ್ ಬಂದಿದ್ದಾನೆ. ಏನ್ ಮಾಡ್ತಿದ್ದೀರಪ್ಪ ನೀವು? ಶಾಲೆ ಕಲ್ಸಿರ್ತಕ್ಕಂಥ ಮಸ್ತರಿಗೆ ಒಂದ್ ಸ್ವಲ್ಪ ಗೌರವ ಕೊಡೋದ್ ಕಲೀರಿ. ತಂದೆ ತಾಯಿಗೆ ದುಡ್ದು ಹಾಕ್ರಿ ಅಂದ್ರೆ ಸ್ವಲ್ಪ ಏನಾರ ಒಂದ್ ಸ್ವಲ್ಪ ಮನಿತನ ಆದ್ರೂ ಒಳ್ಳೇದಾಗಿ ಬಾಳತ್ತ. ಏಯ್ ಹೋಗ್ರೆ, ಹೋಗಿ ದುಡ್ಕೊಂಡ್ ತಿನ್ರಿ ಇನ್ ಮ್ಯಾಲಿಂದ.
ತಪ್ಪಾತ್ರಿ.
ತಪ್ಪ
ನಡ್ರಿ ಶಾಣೆ ರೀ, ನಡೆ ತೊಡೆ.
ಸರ್, ಚರಿ ತೊಗೊಂಡು.